ಸೇನೆಯಲ್ಲಿ 20 ವರ್ಷ ಸೇವೆ ಮಾಡಿ ನಿವೃತ್ತಿ ಹೊಂದಿದ ತಾಲೂಕಿನ ಮಾದೇಗೌಡನ ಕೊಪ್ಪಲು ಗ್ರಾಮದ ಯೋಧ ಭಾನುಪ್ರಕಾಶ್ ಅವರು ನಗರಕ್ಕೆ ಆಗಮಿಸಿದಾಗ ಅವರನ್ನು ವಿಜೃಂಭಣೆಯಿಂದ ಸ್ವಾಗತಿಸಲಾಯಿತು. ನಗರದ ರೈಲ್ವೆ ನಿಲ್ದಾಣದ ಬಳಿ ಆಗಮಿಸಿದ ಭಾನುಪ್ರಕಾಶ್ ಅವರನ್ನು ಕುಟುಂಬದವರು ಮತ್ತು ದೇಶ ಪ್ರೇಮಿಗಳು ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು ಆತ್ಮೀಯವಾಗಿ ಸ್ವಾಗತಿಸಿ ಸಂಭ್ರಮಿಸಿದರು. ಈ ಕ್ಷಣಕ್ಕೆ ಆಟೋ ಚಾಲಕರು ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಜೀವಧಾರೆ ಟ್ರಸ್ಟ್ ಅಧ್ಯಕ್ಷ ಎಸ್ಎಂ ನಟರಾಜು ಮಾತನಾಡಿ, ಗಡಿಯಲ್ಲಿ ಯೋಧರು ತಮ್ಮ ಪ್ರಾಣ ಒತ್ತೆ ಇಟ್ಟು ನಮ್ಮನ್ನು ಕಾಯುತ್ತಿರುವುದರಿಂದ ನೆಮ್ಮದಿ ಜೀವನ ನಡೆಸುತ್ತಿದ್ದೇವೆ. ನಮ್ಮ ಜಿಲ್ಲೆಯ ಹೆಮ್ಮೆಯ ಪುತ್ರ ಭಾನುಪ್ರಕಾಶ್ ಅವರು ಸೇವೆಯಲ್ಲಿ ಕರ್ತವ್ಯ ನಿರ್ವಹಿಸಿ ವಾಪಸ್ ಬಂದಿರುವುದು ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ ಎಂದು ತಿಳಿಸಿದರು. ಆಟೋಗಳ ಮೂಲಕ ಮೆರವಣಿಗೆ ನಡೆಸಿದ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿದ್ರು. ಹೆದ್ದಾರಿಯಲ್ಲಿ ಭಾರತ ಮಾತಾ ಕಿ ಜೈ ಎಂದು ಘೋಷಣೆ ಮೊಳಗಿಸಿ ಹುಟ್ಟೂರಿನ ಕಡೆ ಯೋಧ ಭಾನುಪ್ರಕಾಶ್ ಅವರನ್ನು ಕರೆದುಕೊಂಡು ಹೋಗಲಾಯಿತು. ಮುಖಂಡರಾದ ರಂಜು, ಕುಶಾಲ್, ಸೋಮಣ್ಣ, ಜವರೇಗೌಡ, ನಾಗೇಶ್, ಮಂಜು, ಯೋಗೇಶ್ ಇದ್ದರು. ವರದಿ ಗಿರೀಶ್, NKS TV4, Mandya.
ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಈ ಜೀವಧಾರೆ ಕುಟುಂಬ ಪ್ರತಿ ಕ್ಷಣನೂ ಹೇಳ್ತಾ ಇರ್ತದೆ, ಗುಡಿದದಿದ್ದರೂ ಗಡಿಯಲ್ಲಿ ನಿಂತು ಕಾಯುವ ದೈವ ಅಂತ. ನಾವು ಕಾಯವನ್ನೇ ನಿಂತೀವಿ, ದೈವ ಕೃಪೆಗೆ ಹೋಲಿಸ್ತೀವಿ. ಪ್ರತಿ ಕ್ಷಣನೂ ಕೂಡ ನಮ್ಮನ್ನ ಕಾಯ್ತಾ ಇರುವಂತ ದೈವ. ನಾವು ಈ ಕ್ಷಣನೂ ಕೂಡ ಇಷ್ಟು ಸುಖವಾಗಿದ್ದೀವಿ ಅಂದ್ರೆ ಈಗಲೂ ಗಡಿಲಿ ಯೋಧ ನಿಂತಿರುತ್ತೆ. ನಾವು ಇಷ್ಟೊಂದೆಲ್ಲ ಸುಖವಾಗಿ ನಾವು ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಅಣ್ಣ, ತಮ್ಮದ್ರ ಜೊತೆ ಇಷ್ಟೊಂದು ಸುಖವಾಗಿದ್ವಿ. ಹಂಗಾಗಿ ಅದು ಪ್ರತಿ ಕ್ಷಣನೂ ಯೋಧನೆ. ಈ ಕ್ಷಣನ ನಾವ್ ಯಾಕೆ ಇಲ್ಲಿ ಆಚರಿಸ್ಬೇಕು ಅಂದ್ರೆ, ಅವ್ರು ಆಗ್ಲೇ ಹೇಳಿದ್ರು, ಈ ಭಾಗದಲ್ಲಿ ನಮ್ಮ ಮಂಡ್ಯದ ಭಾಗದಲ್ಲಿ ಯೋಧರಿಗೆ ಸೇರೋದು ಒಂದ್ ಸ್ವಲ್ಪ ಕಮ್ಮಿ ಅಂತ. ಆ ಅವೇರ್ನೆಸ್ ಆಗ್ಬೇಕು ಅಂತಾನೆ ಇಂಥ ಯೋಧರನ್ನ ಬಂದಾಗ ಸ್ವಾಗತ ಸಿಕ್ತಾಗ ಯಾಕೆ ವಿಶೇಷವಾಗಿ ಅವ್ರನ್ನ ಆಚರಿಸಿದ್ರು? ಈ ದೇಶದಲ್ಲಿ ಇಷ್ಟೊಂದು ಜನ ಮಂಡ್ಯದಲ್ಲಿ 20 ಲಕ್ಷ ಜನಸಂಖ್ಯೆ ಇದ್ರೆ ಅವ್ರಿಗೆ ಯಾಕೆ ವಿಶೇಷತೆ ಇತ್ತು ಅಂತಂದ್ರೆ, ಇಷ್ಟಿನ ಗಂಟ ಈ 18 ವರ್ಷದಿಂದ ಈ ಮೌಲ್ಯ ಇದೆಯಲ್ಲ, 19 18 ವರ್ಷ ತುಂಬಿ 35 ವರ್ಷ ಗಂಟ ಇದೆಯಲ್ಲ, ಅದು ತುಂಬಾ ಉತ್ತಮವಾದ. ಯಾರಾದ್ರೂ ಕೂಡ ಅದನ್ನ ಆ ಸಮಯ ಕೊಡ್ಲಿಕ್ಕೆ ಸಮಯ ಇಲ್ಲ, ಆಗಲ್ಲ. ಅಂತ ಸಮಯನ ಕೊಟ್ಟಂತ ಇವ್ರಿಗೆ ಮೊದಲು ಇಡೀ ಮಂಡ್ಯ ಜನತೆ ಪರವಾಗಿ, ಭಾರತೀಯರ ಪರವಾಗಿ ಅವರ ಪಾದಾರವಿಂದಗಳಿಗೆ ಮೊದಲು ಅರ್ಪಣೆ ಮಾಡ್ತಾ ಇದ್ದೀನಿ. ಇದರಲ್ಲಿ ಮೊದಲು ನಾವು ಯಾರಿಗೆ ಸೇವೆ ಸಲ್ಲಿಸ್ಬೇಕು ಅಂತಂದ್ರೆ, ಮಗನ ನೀವೆಲ್ರಿಗೂ ಗೊತ್ತಿರ್ಬೇಕು, ಊರಲ್ಲಿ ಹಬ್ಬ ಮಾಡ್ತಾ ಇರ್ತಾರೆ, ಹರಿದಿನ ಮಾಡ್ತಾ ಇರ್ತಾರೆ, ಪ್ರತಿ ಒಂದು ಕ್ಷಣನೂ ಏನೇನು ನಡೀತಿರ್ತದೆ. ಆ ಕ್ಷಣ ಆ ತಾಯಿಗೆ ಮಗನ ಜ್ಞಾಪಕ ಬರ್ತಾ ಇರ್ತದೆ. ಆ ತಾಯಿ ಅಷ್ಟಾದ್ರೂ ಕೂಡ ಎಷ್ಟೇ ಜ್ಞಾಪಕ ಬಂದ್ರು ಕೂಡ ನೋವ ತುಂಬಿಕೊಂಡು ಇವರೆಲ್ಲರೂ ಸುಖಕ್ಕೋಸ್ಕರ ನನ್ನ ಮಗನಲ್ಲಿ ಕಳ್ಸ್ಕೊಡಿದೀನಿ ಅಂತ ಬಹಳ ತೃಪ್ತಿ ಇರ್ತಲ್ಲ. ಆ ತಾಯಿ ಪಾದಕ್ಕೆ ಮೊದಲು ನಮ್ಮೆಲ್ಲರೂ ಪ್ರಣಾಮ ಅರ್ಪಿಸ್ಬೇಕು. ಮೊದಲು ಆ ತಾಯಿಗೆ ಜಯವಾಗ್ಲಿ ಅಂತ ಹೇಳಿ ಒಂದು ಮಾತು.
ರೆಡಿ ಸರ್.
ಅಣ್ಣ, ಒಂದು ನಿಮಿಷ ಸರ್, ಹೇಳಿ ಸರ್, ಏನೇನು ಸರ್?
ಸರ್, ತುಂಬಾ ಖುಷಿ ಆಗ್ತೈತೆ.
ಒಂದೇ ನಿಮಿಷ, ಒಂದೇ ನಿಮಿಷ.
ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ನನ್ನ ತಾಯಿನಾಡಿಗೆ ತುಂಬಾ ಮಾತಲ್ಲಿ ಹೇಳಕ್ ಆಗ್ತಾ ಇಲ್ಲ, ಬಹಳ ಖುಷಿ ಆಗ್ತೈತೆ ಸರ್.
ಅದು ಜೀವನದ ಒಂದು ಘಟ್ಟ, ಬರಲೇಬೇಕು, ರಿಟೈರ್ಡ್ ಆಗಲೇಬೇಕು, ಬರ್ತಾ ಇದೆ ಸರ್. ಇದು ನನ್ನ ಸೌಭಾಗ್ಯ. ನೀವೆಲ್ಲ ಬಂದು ಈ ಶುಭ ಸಂಭ್ರಮನ ನನಗೆ ದುಪ್ಪಟ್ಟು ಮಾಡಿದ್ರ, ತುಂಬ ಖುಷಿ ಆಗ್ತದೆ.
ಇಷ್ಟೊತ್ತ ಎಷ್ಟಿರುತ್ತೆ sir?
Thank you sir.
Sir, Service ಈಗ ಮಾಡಿರಲ್ಲ ಸರ್, ಏನು ಅನ್ಸುತ್ತೆ ಸರ್?
service.
ಅಲ್ಲಿ ತುಂಬಾ ಆರ್ಮಿಲಿ ಇದು
ಸರ್, ಅಲ್ಲಿ ಕಷ್ಟ ಇರುತ್ತೆ ಅನ್ನೋದ್ರೆ, ಆದರೆ ನಮ್ಮ ಭಾರತಕ್ಕೋಸ್ಕರ ಮಾಡಲೇಬೇಕು. ನಮ್ಮ ಕಡೆ ಆ್ಯಕ್ಚುಲಾಗಿ ಆರ್ಮಿಲಿ ತುಂಬ ಕಮ್ಮಿ ಜನ ಇದ್ದಾರೆ. ಅಂದರೆ ನಾಲೆಜು ಕಮ್ಮಿ ಇರುತ್ತೆ ಅಲ್ಲಿ ಹೋಗ್ಬೇಕು ಅಂತ. ಅಂದರೆ ಆ ಥರ ಇಲ್ಲಿ ಮಾಹೋಲ್ ಇಲ್ಲ. ಹೊರಗಡೆ ಆದರೆ, ಬೇರೆ ಸ್ಟೇಟ್ಗಳಲ್ಲಾದರೆ ತುಂಬ ಪರಿಸ್ಥಿತಿ ಇರುತ್ತೆ. ಅಂದರೆ ಅವ್ರಿಗೆಲ್ಲ ಗೊತ್ತಾಯ್ತಾ ಇರುತ್ತೆ, ಹೋಗ್ತಾರೆ. ನಮ್ಮ ಕರ್ನಾಟಕದಲ್ಲಿ ಅಂದರೆ ಆ ಥರ ಪರಿಸ್ಥಿತಿ ಇಲ್ಲ. ಇಲ್ಲಿನ ಜನಗಳು ಸ್ವಲ್ಪ ತಮ್ಮನ್ನು ತಾವು ಪ್ರೋತ್ಸಾಹ ಕೊಟ್ಕೊಂಡು ತಮ್ಮ ಮಕ್ಕಳನ್ನ ಇಲ್ಲ ತಮ್ಮ ತಮ್ಮಂದ್ರನ್ನ ಕಳಿಸುವಂಥ ಧೈರ್ಯ ಮಾಡಬೇಕು
ಮಂಡ್ಯ ಜನತೆ ಸ್ವಾಗತ ಮಾಡಿದ್ರು ಸರ್, ಏನು ಅನ್ಸುತ್ತೆ ಸರ್ ಅದು?
ಸರ್. ತುಂಬ ಖುಷಿ ಆಗ್ತಿದೆ. ಇದಕ್ಕೆ ಪೂರ್ವಕ ವಂದನೆಗಳು. ತುಂಬ ಖುಷಿ ಆಗ್ತಿದೆ ಸರ್.
ಓಕೆ.
ನಿಮ್ಮ ಹೆಸರು ಸರ್?
ಹಾಂ ಸರ್, ನನ್ನ ಹೆಸರು ಭಾನುಪ್ರಕಾಶ್, ಮಾದೇಗೌಡ ಕೊಪ್ಪಲು.
ನಿಮ್ಮ ಹೆಸರು ಸರ್? ಹೆಸರು?